Hi friends, welcome to Rajini Express. ನಾನು ರಜಿನಿ. ಇವತ್ತು ಮೂರನೇ ಕ್ಲಾಸು ಗಂಗಾಧರ್ ಅವರು ಟ್ರೈನ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಹೇಳ್ಕೊಡ್ತವ್ರೆ. ವಿಡಿಯೋಸ್ ಎಲ್ಲ ನೋಡಿ ನೀವು ಕೂಡ ಮನೇಲೇ ಪ್ರಾಕ್ಟೀಸ್ ಮಾಡ್ಬೋದು. ಫಸ್ಟ್ ದಿನ ವಾರ್ಮಪ್ ಮಾಡಿಸಿದ್ರು, ಸೆಕೆಂಡ್ ದಿನ ಫುಲ್ ಬಾಡಿ ವರ್ಕೌಟ್ ಮಾಡಿಸಿದ್ರು. ಇವತ್ತೇನು ಮಾಡಿಸ್ತೀರಾ sir?
Upper body workouts.
Upper body workout. So ಮನೇಲಿರೋರೇ ಇದನ್ನು ಆರಾಮಾಗಿ ಮಾಡ್ಬೋದು.
ಹೌದು, ಆರಾಮ ಮಾಡ್ಬೋದು.
ಬನ್ನಿ ವೀಕ್ಷಕರೇ, ವರ್ಕೌಟ್ ಮಾಡಿ. ಮೊದಲನೇದು ಫ್ಲೋರ್ ಚೆಸ್ಟ್ ಪ್ರೆಸ್ ಅಂತ 10 ಸಲ 3 ಸೆಟ್ನ ಮಾಡಿ ಹ್ಯಾಂಡ್ ಮೂಮೆಂಟ್ನ ನೀಟಾಗಿ ನೋಡ್ಕೊಳ್ಳಿ. ಅದಾದಮೇಲೆ ಸಿಂಗಲ್ ಆರ್ಮ್ ರೋಸ್ ಅಂತ ನಿಂತ್ಕೊಂಡಿರೋ ಪೊಸಿಷನ್ನು ಮತ್ತು ಲೆಗ್ ಪೊಸಿಷನ್ನು ಮತ್ತು ಹ್ಯಾಂಡ್ ಸ್ಟ್ರೆಚ್ ಮಾಡ್ತಿರೋ ಪೊಸಿಷನು ನೋಡ್ಕೊಳ್ಳಿ. ಇದನ್ನು ಅಷ್ಟೇ 15 ಸಲ ಮಾಡಿ 3 set. Next dumbbell lateral raise ಅಂತ ಇದನ್ನು ಅಷ್ಟೇ 15 ಸಲ ಮಾಡಬೇಕು. ಅದನ್ನೇ 3 ಸೆಟ್ಟು ರಿಪೀಟ್ ಮಾಡಬೇಕು ನೀವು. ಲೆಗ್ ಪೊಸಿಷನು ಮತ್ತು ಹ್ಯಾಂಡ್ ಮೂಮೆಂಟ್ ಎರಡನ್ನೂ ಕ್ಲಿಯರಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ನಿಮ್ಮ ಕೈಲಿ ಎಷ್ಟು ಕೆಜಿ ಡಂಬಲ್ ಎತ್ತಕ್ಕಾಗುತ್ತೋ ಎತ್ತಿ ಸೂಪರ್ಮ್ಯಾನ್ ಪೊಸಿಷನಲ್ಲಿ ಹಿಂದೆ ಲೆಗ್ಗು ಲಿಫ್ಟ್ ಮಾಡಿ ಮುಂದೆ ಹ್ಯಾಂಡು ಲಿಫ್ಟ್ ಮಾಡಿ ಒಂದ್ಸಲ ಎದ್ಬಿಟ್ಟು ಹೋಲ್ಡ್ ಮಾಡಿಬಿಟ್ಟು ಮತ್ತೆ ಕೆಳಗಡೆ ಬನ್ನಿ. ಇದನ್ನು 10 ಸಲ ಮಾಡಿ ಇದೇ ರೀತಿ 3 ಸೆಟ್ ಮಾಡಿ. ನೆಕ್ಸ್ಟು ಇದಾಗ್ತಿದ್ದಂಗೆ ಡಂಬಲ್ ಟ್ರೈಸೆಪ್ಸ್ ಎಕ್ಸ್ಟೆನ್ಷನ್ ಅಂತ ಸ್ಲೋ ಆಗಿ ಮಾಡಿ ಆಯಿತಾ. ಇದು ನಾನು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ವಿಡಿಯೋನ, because ನಿಮಗೆ ತೋರ್ಸೋಕ್ಕೆ ಅಂತ. ಇದನ್ನು 15 ಸಲ 3 ಸೆಟ್ ಮಾಡಿ ಆಯಿತಾ. ನೆಕ್ಸ್ಟು ಡಂಬಲ್ ಎಕ್ಸ್ಪ್ರೆಸ್ ಅಂತ ಇದನ್ನು 10 ಸಲ ಮಾಡಿ 3 ಸೆಟ್ ಮಾಡಿ ಆಯಿತಾ. ಹ್ಯಾಂಡ್ ಮೂಮೆಂಟ್ ನೋಡ್ಕೊಳ್ಳಿ, ಲೆಗ್ ಯಾವ ರೀತಿ ಇಟ್ಕೊಂಡಿದ್ದೀನಿ ಅದನ್ನು ನೋಡ್ಕೊಳ್ಳಿ. ಇದನ್ನು ಅಷ್ಟೇ ನ್ಯೂಟ್ರಲ್ ಗ್ರಿಪ್ ಅರ್ನಾಲ್ಡ್ ಪ್ರೆಸ್ ಅಂತ ಇದನ್ನು 10 ಸಲ ಮಾಡಬೇಕು, 3 ಸೆಟ್ ಮಾಡಬೇಕು. ನೀವು ನೋಡ್ತಾ ಇದ್ದೀರಾ, ಒಂದು ಕೈ ಆದಮೇಲೆ ಇನ್ನೊಂದು ಕೈ ಯಾವ ರೀತಿ ಮೂವ್ ಆಗ್ತಾ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ ಆಯಿತಾ. ನೆಕ್ಸ್ಟ್ ಬಂದು ಪುಷಪ್ಸ್ ಆಯಿತಾ. ಇದನ್ನು ಅಷ್ಟೇ 10 ಮಾಡಬೇಕು. ನೀವು ವಾಲ್ ಪುಷಪ್ ಆದರೂ ಮಾಡಿ ಅಥವಾ ಫುಲ್ ಪುಷಪ್ ಆದರೂ ಮಾಡಿ. ನನಗೆ ಸುಸ್ತಾಗಿದೆ, ನನಗೆ ಬರೋದೇ ಈ ರೀತಿ, ಅದಕ್ಕೆ ಈ ರೀತಿ ಪುಷಪ್ ಮಾಡ್ತಾ ಇದ್ದೀನಿ. ಇದು ಬಂದು ಡಂಬಲ್ ಪುಲೋವರ್ ಅಂತ ಹೇಳಿ ಆಯಿತಾ. ಈ ರೀತಿ ಮಲ್ಕೊಂಡು ನೀವು ಅಷ್ಟೇ ಡಂಬಲ್ನ ಹಿಡ್ಕೊಂಡು ಮೇಲಿಂದ ಕೆಳಗಡೆಗೆ ಮತ್ತು ಕೆಳಗಡೆಯಿಂದ ಮೇಲ್ಗಡೆ ಈ ರೀತಿ ಲಿಫ್ಟ್ ಮಾಡಿ ಡ್ರಾಪ್ ಮಾಡಿ ಇದನ್ನ 12 ಸಲ ಮಾಡಿ ಅದನ್ನು 3 ಸೆಟ್ ಮಾಡಿ ಆಯಿತಾ. ನೆಕ್ಸ್ಟ್ ಬಂದು ಡಂಬಲ್ ಬೈಸೆಪ್ ಕರ್ಲ್ಸ್ ಅಂತ ಹೇಳಿ ಸಿಂಗಲ್ ಸಿಂಗಲ್ ಹ್ಯಾಂಡಲ್ಲಿ ಈ ರೀತಿ ಮಾಡಬೇಕು ನೀವು. 15 ಸಲ ಮಾಡಿ 3 ಸೆಟ್ ಮಾಡಿ ಆಯಿತಾ. ಇವತ್ತು ಸರ್ ಒಂದು 10 ಎಫೆಕ್ಟಿವ್ ಆದಂಥ ವೇರಿಯೇಷನ್ಸ್ಗಳನ್ನ ಹೇಳ್ಕೊಟ್ಟಿದ್ದಾರೆ. ಈ 10 ಮಾಡಿದ್ರೇ ನಿಮಗೆ ತುಂಬ ಬೇಕಾದಷ್ಟು ಅಪ್ಪರ್ ಬಾಡಿಗೆ. ನೀವು ಆ್ಯಕ್ಚುಲಿ ಅವ್ರು ಮುಂದೆ ನಿಂತ್ಕೊಂಡು ಹೇಳ್ಕೊಡ್ತಾಯಿದ್ರು, ನಾನು ಕೆಲವೊಂದೊಂದು ಮಿಸ್ಟೇಕ್ಸ್ ಮಾಡ್ತಾಯಿದ್ದೆ. ಅದಕ್ಕೆ ನೀವು ಮಾಡಬೇಕಾದ್ರೆ ನೀಟಾಗಿ ಹ್ಯಾಂಡ್ ಯಾವ ರೀತಿ ಮೂವ್ ಆಗ್ತಾ ಇದೆ, ಲೆಗ್ ಯಾವ ರೀತಿ ಇಟ್ಕೊಂಡಿದ್ದೀವಿ, ಮತ್ತು ನಮ್ಮ ಬೆನ್ನು ಸ್ಟ್ರೈಟ್ ಆಗಿದೆಯಾ, ಇದನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ನೀವು ಮನೇಲಿ ಪ್ರಾಕ್ಟೀಸ್ ಮಾಡಿ ಆಯಿತಾ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ವರ್ಕೌಟ್ ಯಾವ ರೀತಿ ಇತ್ತು ಅಂತ. ಸೊ ಅಪ್ಪರ್ ಬಾಡಿ ವರ್ಕೌಟ್ ಅಂತ ಹೇಳಿ ಮಾಡಿಸಿದ್ರು. ಇದ್ರ ಜೊತೆಗೆ ನೀವು ಬೇಕು ಅಂತಂದರೆ ಒಂದು ಜಾಗ್ ಮಾಡ್ಬೋದು, ಅಥವಾ ಥ್ರೆಡ್ಮಿಲ್ ಮನೇಲಿ ಇತ್ತು ಅಂದರೆ ಅದರಲ್ಲಿ ಒಂದು 20 ಮಿನಿಟ್ಸ್ ನೀವು ಜಾಗ್ ಮಾಡ್ಬೋದು. ಆಮೇಲೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಲೋವರ್ ಬಾಡಿ ವರ್ಕೌಟ್ಸ್ನ ಮಾಡ್ತಾರೆ. ಸೊ ಇವೆಲ್ಲ ಮಿಸ್ ಆಗಬಾರ್ದು ಅಂತ ಅಂದರೆ ಮಿಸ್ ಮಾಡದೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಮಿಸ್ ಮಾಡದೆ ಇದನ್ನು ಶೇರ್ ಮಾಡಿ. Thank you, love you all, bye, take.